ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪಾಠದಲ್ಲಿ ನಾವು ಅಲ್ಪಪ್ರಾಣದಲ್ಲಿ ನಾವು ಯಾವ ರೀತಿಯಾಗಿ ವಿಂಗಡಣೆ ಮಾಡಿದ್ದೇವೆ ಅನ್ನುವುದನ್ನು ನೋಡಿದ್ದೇವೆ. ಅದರಲ್ಲಿ ನಾವು ಮಕ್ಕಳಿಗೆ ಸುಲಭವಾಗಿ ಮನದಟ್ಟು ಮಾಡಿಕೊಳ್ಳಲು ಅದನ್ನು ಕ, ಚ, ಟ, ತ, ಪ ಈ ರೀತಿಯಾಗಿ ವಿಂಗಡಣೆಯನ್ನು ಮಾಡಲಾಗಿದೆ. ಕ ಅಂದ ಕೂಡಲೇ ಕಮಲ ಅಂತ ಹೇಳಿ ನೆನಪಾಗತ್ತೆ ಮಕ್ಕಳಿಗೆ. ಕಮಲ ಅಂದರೆ ಲೋಟಸ್. ಚ ಎರಡನೇ ಅಕ್ಷರ, ಅಲ್ಪಪ್ರಾಣದಲ್ಲಿ ಎರಡನೇ ಅಕ್ಷರ ಚ. ಚ ಅಂದ ಕೂಡಲೇ ನಾವು ಚಮಚ, ಸ್ಪೂನ್ ಅಂತ ಹೇಳಿ ಕರಿತೀವಿ. ಕ, ಚ. ಟ, ಟ ಅಂದರೆ ಟಗರು, ಟ ಟಗರು, ಟಗರು ಅಂದರೆ ರ್ಯಾಮ್ ಅಂತೀವಿ ಇಂಗ್ಲಿಷ್ನಲ್ಲಿ. ಕ, ಚ, ಟ, ತ. ನಾಲ್ಕನೇ ಅಕ್ಷರ ತ. ತ ಅಂದ ಕೂಡಲೇ ತಬಲ. ತಬಲ ಅಂತ ಹೇಳಿ ನಾವು ಇನ್ಸ್ಟ್ರುಮೆಂಟ್ಸ್ ಅದರಲ್ಲಿ ನಾವು ಬಳಕೆಯನ್ನ ಮಾಡ್ತೇವೆ. ಪ ಅಂದ ಕೂಡಲೇ ಪಟಾಕಿ ಅಂತ ಹೇಳಿ ಕರಿತೀವಿ. ಪಟಾಕಿಯನ್ನ ಇಂಗ್ಲಿಷ್ನಲ್ಲಿ ಕ್ರ್ಯಾಕರ್ಸ್ ಅಂತೀವಿ, ಫ್ರೈ ಫೈರ್ ಕ್ರ್ಯಾಕರ್ಸ್ ಅಂತೀವಿ. ಇಲ್ಲಿಗೆ ನಾವು ಅಲ್ಪಪ್ರಾಣಗಳ ಬಗ್ಗೆ ಒಂದು ವರ್ಗವನ್ನು ನೋಡಿದ್ದೇವೆ. ನಾಳೆಯ ಒಂದು ಪಾಠದಲ್ಲಿ ಗ, ಜ, ಡ, ದ, ಬವನ್ನು ವಿವರಣೆಯುಕ್ತವಾಗಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೆ ಧನ್ಯವಾದಗಳು.